ನಿನ್ ಪ್ರೀತಿನೇ ದೊಡ್ಡದಲ್ಲವ, ಅಳಬಾರ್ದು. ಸರೋಜ ಗಂಡ ಸತ್ಬಿಟ್ಟಿದ್ರು ಆ ಟೈಮಿಗೆ. ಇದು ಇನ್ಶೂರೆನ್ಸ್ ರೊಕ್ಕ ಅಲ್ಲಿ DC phone ಮಾಡಿ ಆಕಿಗೆಲ್ಲ ಕೊಡಿಸ್ಕೊಟ್ಟೆ. ನಾ ಯಾರು? ಅಮ್ಮ. ಇನ್ನೊಂದ್ಸಲ ಹೇಳು, ನಾ ಯಾರು?
ಕರ್ಕೊಂಡು ಹೋಗ್ತೀನಿ ಅಂತ ಸಿಸರಿಂಗ್ ಆಗಿತ್ತು ಮ್ಯಾಮ್ ನನಗೆ.
ನಿಮ್ಮ ಹೆಸರು? ಚೈತ್ರ.
ಚೈತ್ರ.
ಅನಿಲ್, ಚೆನ್ನಾಗಿದ್ದೀರಾ? ಈಗ ಚೈತ್ರ ಅಂತ ಒಂದು ತಾಯಿ ಬಂದಿದ್ದಾರೆ ನಮ್ಮ ಹತ್ರ. 6 ತಿಂಗಳು ಬಾಣಂತಿ ಮಗುವನ್ನ ಬಂದು ನಿನ್ನೆ ರಾತ್ರಿ
ಬೆಳಗ್ಗೆ
ಇದ್ದು ಗಂಡ ಬಂದ್ಬಿಟ್ಟು ಬೆಳಗ್ಗೆ ಗೊತ್ತಿಲ್ದಂಗೆ ಮಗುನ ಕಿತ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ತಾಯಿನ ನಿಮ್ಮ ಹತ್ರ ಕಳ್ಸ್ಕೊಡ್ತೀನಿ ಅನಿಲ್. ಅವ್ರ ತಾಯಿ ಮನೆ ಇರೋದು ಇಲ್ಲಿ ನಮ್ಮ ಪೀಣ್ಯ. ಆ ತಾಯಿನ ಕಳ್ಸ್ಕೊಡ್ತೀನಿ. ಪಾಪ ಅವಳು ಹಾಲು ಕುಡಿಸ್ತಾಳೆ ಮಗುಗೆ, ಕೋಪ ಅಂತ ಹೇಳ್ಬಿಟ್ಟು ಈ ಮಗುನ ಕಿತ್ಕೊಂಡು ಹೋಗ್ಬಿಟ್ರೆ ಅದು ಹೆಂಗಪ್ಪ? ಇಮ್ಮಿಡಿಯೇಟ್ಲಿ ಆ ಕಳ್ಸಿ ಆ ಮಗುವನ್ನ ತಾಯಿಗೆ ಕೊಡ್ಸಿ. ಹೋಗುವ, ಪಟ್ನೆ ಹೋಗು. ನಿನ್ ಜೊತೆ ಒಬ್ರನ್ನ ಕಾನ್ಸ್ಟೇಬಲ್ನ ಕೊಟ್ಟು ಕಳಿಸ್ತಾರೆ, ಮಗುನ ಇಸ್ಕೊಡ್ತಾರೆ. ಜಗಳ ಆಡ್ಬೇಡ್ರವ, ಹೊಂದ್ಕೊಂಡು ಹೋಗ್ಲಿ ತಾಯಿ.